ಇದು ಕೊಳಲು ಮಾಡುವ ಓಂಟೆ ಅಂತ ಹೇಳುದ? ಓಂಟೆ ಕನ್ನಡದಲ್ಲೂ ಓಂಟೆ ಬಿದಿರು, ಓಂಟೆ ಬಿದಿರು ಅಂತ ಹೇಳ್ತೇವಲ್ಲ.
ಹಾ, ಒಂಟೆ. ಬಿದಿರು ಅಂದ್ರೆ ಹಾ, ಹೌದೌದು.
ಹಾ,
ಬಿದಿರು ಅಂದ್ರೆ ಮುಳ್ಳಿರುತ್ತೆ ಅದರಲ್ಲಿ. ಓ, ಅಲ್ಲಿ ಬಿದಿರಿದೆ ಬಿದಿರಿನ ಹಿಂಡು.
ಹಾ, ಅದು ಬಿದಿರಿನ ಹಿಂಡು. ಹಾ ಹಾ ಹಾ. ಸರ್, ಇದು ಇಲ್ಲಿ ಯಾರಾದರೂ ಕೊಳಲು ಮಾಡುವವರು ಯಾರಾದರೂ ಇದ್ದಾರಾ ಈ ಹಳ್ಳಿಯಲ್ಲಿ? ಮಾಡಿದ್ದಿದೆಯಾ?
ಇವರು ಅಜ್ಜ ಮಾಡ್ತಿದ್ರು, ಅವ್ರೀಗ ಸ್ವಲ್ಪ ವಯಸ್ಸಾಗಿದೆ, ಮಲ್ಕೊಂಡಲ್ಲಿದ್ದಾರೆ.
ಓಹೋ. ಹಾ
ಇಲ್ಲಾಂದ್ರೆ ಅವ್ರ ಅಜ್ಜ ಮಾಡ್ತಾರೆ.
ಅವ್ರಿಗೊಂದು 100 ವರ್ಷ ಆಯ್ತು, ಮಲ್ಕೊಂಡಲ್ಲಿದ್ದಾರೆ.
ಹಾ ಹಾ. 100 ವರ್ಷ ಆಯ್ತು ಅವರಿಗೆ. ಅವರು ಕೊಳಲು ಮಾಡಿದ್ದಾರೆ.
ಹಾ, ಮಾಡಿದ್ದಾರೆ.
ಮಾಡಿದ್ದಾರೆ.
ಓಹೋ, ಈಗಲೂ ಇದೆಯಾ ಮನೆಯಲ್ಲಿ ಕೊಳಲು?
ಅದು ಇತ್ತು, ಈಗ ಗೊತ್ತಿಲ್ಲ ಎಲ್ಲಿ ಹೋಗಿದೆ ಅಂತ. ಮೊದ್ಲು ಇತ್ತು, ಅವ್ರು ಊತಿದ್ರು ಮೊದಲು.
ಹಾ ಸರ್, ನಿಮ್ಮ ಅಜ್ಜನ ಹೆಸರೇನು?
ಸೋಮಪ್ಪ ಮೈದಿ, ಸೋಮಪ್ಪ ಮೈದಿ.
ಹಿಂದೆ ಎಲ್ಲ ದನಕರುಗಳನ್ನ ಇದ್ ಮಾಡುವಾಗ ಮೇಯಿಸುವಾಗೆಲ್ಲ ಅದು ಊದ್ಕೊಂಡೇ ಇರ್ತಾ ಇದ್ರು ಅನ್ಸುತ್ತೆ.
ಹಾ, ಅವ್ರು ಮಳೆಗಾಲದ ಅಲ್ಲಿ ಒಂದು ಗಡಂಗ ಹೇಳಿದ್ರಲ್ಲ, ಅಲ್ಲಿ ಕುತ್ಕೊಂಡು ಊತಿದ್ರು.
ಹಾ, ನಿಜ, ನನಗೆ ಇದೆಲ್ಲ ಒಂದು ಇಮ್ಯಾಜಿನ್ ಮಾಡುವಾಗ ಮಾಲ್ಗುಡಿ ಡೇಸ್ ಇದ್ರ ನೆನಪು ಬರುತ್ತೆ.
ಅವರು ಕೊಳಲು ಅವರೇ ತಯಾರು ಮಾಡೋದು.
ಹಾ
ಮತ್ತೆ ಈ ತರ ಮಳೆಗಾಲ ಎಲ್ಲ ಬರುವಾಗ ಬೋರ್ ಆಗ್ತದಲ್ಲ, ಅಲ್ಲಿ ನಾವು ಸರಬ ಅಂಗಡಿ ಅಂತ ಹೇಳಿದ ಅಲ್ಲಿ ಹೊರಗಡೆ ಕೂತ್ಕೊಂಡು ಕೊಳಲು ಭಾರಿ ಚೆನ್ನಾಗಿ ಊದ್ತಿದ್ರು.
ಹಾ ಹಾ ಹಾ. ಒಂದ್ ರೀತಿ ಶಿವರಾಮ್ ಕಾರಂತರ ಚೋಮನ ದುಡಿಯಲ್ಲಿ ಚೋಮ ದುಡಿಯನ್ನ ಬಾರಿಸುವ ಹಾಗೆ ಅಲ್ಲ.
ಹೌದೌದು
ನಿಜ ನೋಡಿ, ಒಂದು ಯಾವುದೋ ಒಂದು ಗಿಡ ಕಾಣಿಸ್ತು, ಅದರ ಹಿಂದೆ ಅದೆಷ್ಟೋ ಬದುಕಿನ ಕತೆಗಳು ಇರ್ತಾವಲ್ಲ.
ಹೌದೌದು.
ಈಗ ಅವ್ರೇನ್ ಮಾತಾಡ್ತಾರಾ?
ಮಾತಾಡ್ತಾರೆ, ಆದ್ರೆ ಬುದ್ಧಿ ಇದು ಆಗಿದೆ.
ಮಾತಾಡ್ತಾರೆ, ಆದ್ರೆ ಸ್ವಲ್ಪ ಇದು
ಹಾ ಹಾ ಹಾ. ಅವರು ಇದು ಕೊಳಲು ಇದೆಯಾ ಮನೆಯಲ್ಲಿ ಈಗಲೂ?
ಕೊಳಲು ಗೊತ್ತಿಲ್ಲ, ಇರ್ಲಿಕ್ಕಿಲ್ಲ ಅದೀಗ.
ಕೊಳಲು ಇರ್ಲಿಕ್ಕಿಲ್ಲ.
ಸಣ್ಣ ಪುಟ್ಟ ತೋಡುಗಳೇ ದೊಡ್ಡ ನದಿಯಾಗಿ ಬಿಡ್ತವೆ.
ಹಾ, ನಿಂತಿರು ಬರ್ನ ನಿಂತಿರು.
ತೊಡಂಬೆ.
ಇಲ್ಲಿ ದುರ್ಗದ ಕೋಟೆ ಅಂತ ಇದೆ ಅಲ್ಲ, ಅಲ್ಲಿ ಬಂದಿದ್ದೀರಾ ನೀವು?
ಇಲ್ಲ ಇಲ್ಲ, ನಾನು ಕೇಳಿದ್ದು ಹೌದು. ಇಲ್ಲೇನಾ?
ಹಾ, ಇಲ್ಲೇ. ಅದು ನಮ್ಮ ಊರಿಗೆ ಸೇರಿದೆ ಅಲ್ಲಿ ಕಾಡಲ್ಲಿ.
ಓಹೋ, ಅದು ಎಲ್ಲಿ ಎಲ್ಲಿ ಅದು?
ಅದು ಸ್ವಲ್ಪ ದೂರ ಇದೆ, ಅದು ಇವರು ತೋರಿಸ್ಬೇಕು ಇನ್ನು.
ಇನ್ನೊಮ್ಮೆ ಹಾಗಾದ್ರೆ ಬರ್ತೇನೆ.
ಹ್ಮ್. ಹಾ, ಇದೇ ಗುಡ್ಡ ಅಲ್ಲ ಅಲ್ಲಿ.
ಇದೇ ಗುಡ್ಡದಲ್ಲಿರೋದಾ ಅದು? ನಾವೊಂದು ಆ ರಸ್ತೆಯಲ್ಲಿ ಬಂದಲ್ಲ.
ಹಾ, ಹೌದೌದು, ನೀವು ಅಲ್ಲಿ ಟಾರ್ ರೋಡಲ್ಲಿ ಬಂದ್ರಲ್ಲ, ಅಲ್ಲಿ ಸೀದಾ ಮೇಲೆ ಹೋಗ್ಬೇಕು ನೀವು.
ಹೌದು
ನಿಮ್ಗೆ ಅವತ್ತು ಮಾವಿನ ಹಣ್ಣು ಕೊಟ್ರಲ್ಲ, ಅಲ್ಲೇ ಮೇಲ್ಗಡೆ ಹೋಗ್ಬೇಕು.
ಹೌದು ಹೌದು ಹೌದು. ಓಹೋ, ಈಗಲೂ ಕೋಟೆ ಇದೆಯಾ?
ಕೋಟೆ ಅಂತ ಏನಿಲ್ಲ, ಅದರ ಕುರುಹುಗಳು ಮಾತ್ರ.
ಓಹೋ, ಈ ಗೋಡೆ ಅಂಥದ್ದೇನಾದ್ರೂ ಇದೆಯಾ ಅಥವಾ
ಇಲ್ಲ ಇಲ್ಲ,
ಮೂರು ಬಾವಿ ಉಂಟು, ದೊಡ್ಡ ದೊಡ್ಡದು
ಬಾವಿ ಇದೆಯಾ
ಬಾವಿ ಇದೆ, ಬಾವಿ ಇದೆ,
ಬಾವಿ ಉಂಟು, ಮೂರು ಬಾವಿ.
ಅಲ್ಲಿ ಮೇಲೆ?
ಹಾ, ಮೇಲೆ ಅದು ಸ್ಕ್ವೇರ್ ಟೈಪ್ ಅಲ್ಲಿ ಹೊಡೆದದ್ದು ಬಾವಿ ನಮ್ದು,
ಭಾರಿ ಚಂದದ ಬಾವಿ ಇದೆ ಅಂತ.
Square square.
Square type ಅಲ್ಲಿ ಹೊಡೆದದ್ದು.
ಅದರ ಕೆತ್ತನೆ ಭಾರಿ ಚೆನ್ನಾಗಿ.
ಸರ್, ನಿಮಗೆ ನದಿಯ ಜೊತೆಗಿನ ನೆನಪುಗಳು ಹೇಗಿದೆ? ಅಂದರೆ ಬಾಲ್ಯದಲ್ಲಿ ನೀವು ನದಿ ಅಂದರೆ ನಮಗೆಲ್ಲ, ನನಗೆ ತುಂಬ ದೊಡ್ಡ ನಾನು ಮಿಸ್ ಮಾಡಿದೆ ಅಥವಾ ಲಾಸ್ ಅಂತ ಅನ್ಸೋದೇನೆಂದರೆ, ನಮ್ಮ ಮನೆ ಹತ್ರ ಯಾವುದೇ ಇಂಥ ನದಿ ಇಲ್ಲ, ದೊಡ್ಡ ಕೆರೆಗಳಿಲ್ಲ ಈ ರೀತಿ. ಸೊ ಅದರ ಹತ್ತಿರ ಇರುವಂತಹ ಮಕ್ಕಳ ಬಾಲ್ಯ ಒಂದು ಬೇರೆದೇ ರೀತಿ.
ಹೌದೌದು
ಸೊ ನಿಮಗೆ ಅದು ಆ ನದಿ, ಅದು ಕೂಡ ಉಡುಪಿಯ ಪ್ರಮುಖ ನದಿ ಇದು, ಸುವರ್ಣ ನದಿ.
ಹೌದು ಹೌದೌದು,
ಸೊ ನಿಮ್ಮ ಬದುಕು ಹೇಗಿತ್ತು ಸರ್ ಬಾಲ್ಯ, ಅಥವಾ ಈಗಲೂ ಕೂಡ?
ಭಾರಿ ಚಂದ ಇತ್ತು.
ಹಾಂ
ನಾವು ನಾವೆಲ್ಲ ನಮ್ಮ ಅತ್ತೆ ಮಕ್ಕಳು ಎಲ್ಲ ಇದ್ರು. ಎರಡು ಮೂರು ಜನ ಅತ್ತೆ ಮಕ್ಕಳು ಎಲ್ಲ ಇದ್ರು. ಅವ್ರೀಗ ಆ ಕಡೆ ಈ ಕಡೆ ಕೆಲಸಕ್ಕೆ ಹೋಗಿದ್ರು, ದಿವಾಕರ ಪ್ರಭಾಕರ ಅಂತ ಎಲ್ಲ. ನಾವು ಮೂರು ಜನ ಸೇರಿ ನದಿಗೆ ಮಧ್ಯಾಹ್ನ ಹೋದ್ರೆ ಸಾಯಂಕಾಲನೇ ಬರೋದು, ಆಟ ಆಡ್ತಾ ಈಜಾಡ್ತಾ. ಬೇಸಿಗೆಗಾಲದಲ್ಲಿ ಮಾತ್ರ. ಈ ತರ ಮಳೆಗಾಲದಲ್ಲಿ ಹೋಗ್ಲಿಕ್ಕೆ ಮನೆಯಲ್ಲಿ ಬಿಡ್ತಿರ್ಲಿಲ್ಲ.
ಸರ್, ಮತ್ತೆ ಮಳೆಗಾಲದಲ್ಲಿ ಒಂದು ಈ ಹಳ್ಳಿಗಳಲ್ಲೆಲ್ಲ ಈ ಬೊಲ್ಲಕ್ಕೆ ಬಂದ ತೆಂಗಿನಕಾಯಿ ಅದು ಇದೆಲ್ಲ ಅಂಥದ್ದೆಲ್ಲ ನೀವು ಇದೆಲ್ಲ ಮುಳುಗಿ ಹೋಗುತ್ತಾ?
ಇದು ಎಲ್ಲ ಮುಳುಗ್ತದೆ.
ನೆರೆ ಬಂದಾಗ ಇದೆಲ್ಲ ಗದ್ದೆ ತೋಟ ಎಲ್ಲ ಅಲ್ಲಿ.
ಹೀಗಿರುವಾಗ ಇಲ್ಲಿ ಅಡಿಕೆ ಆಗಿರ್ಲಿ ಅಥವಾ ಇದೆಲ್ಲ ಕೊಚ್ಕೊಂಡು ಹೋಗುತ್ತಲ್ವಾ?
ಅಡಿಕೆ ಮೇಲಿಂದ ಏನೂ ಆಗೋದಿಲ್ಲ. ಅದು ನೀರು ನೆರೆ ಬಂದಾಗ ಸ್ವಲ್ಪ ಮೇಲೆ ಬರುತ್ತೆ, ಮತ್ತೆ
ಇಳೀತದೆ. ಸರ್, ನಿಮ್ಗೆ ಈ ರೀತಿ ಏನಾದರೂ ಹೆಕ್ಕುವಾಗ ಏನೋ ತುಂಬಾ ಅಪರೂಪದ ಏನಾದರೂ ವಸ್ತು ಸಿಕ್ಕಿದ್ದುಂಟಾ?
ಇಲ್ಲ.
ತೆಂಗಿನಕಾಯಿ ಅದು ಇದೆಲ್ಲ ಹೆಕ್ಕುವಾಗ ಏನಾದರೂ ಒಂದು?
ಅದು ಬಾರಿ ಕಮ್ಮಿ. ಇನ್ನು ಬೊಲ್ಲದು ಬಂದ ಕೆಳಗೆ ಹೋಗುತ್ತೆ ಸೀದಾ.
ಅಲ್ಲ ಅಲ್ಲ, ಅಲ್ಲಿ ಹಿಂದೆ ಎಲ್ಲ ಈ ದನ ಕೋಣಗಳು ಕೂಡ ನೆರೆಯಲ್ಲಿ ಬರ್ತಾ ಇತ್ತಂತೆ.
ಇಲ್ಲ.
ಈಗ ಹಳ್ಳಿಗಳು ಹಳ್ಳಿಗಳಾಗಿ ಉಳಿದಿಲ್ಲ. ಆ ರೀತಿ ಇರುವಾಗ ಮಲೆಬೆಟ್ಟು ಮಾತ್ರ ಈಗಲೂ ಕೂಡ ಸ್ವಲ್ಪ ಹಳೆಯತನವನ್ನೇ ಉಳಿಸ್ಕೊಂಡಿದೆ ಅಲ್ಲ?
ಹೌದೌದು.
ಸರ್, ನಿಮ್ಗೆ ಇಲ್ಲಿ ಸಮಸ್ಯೆ ಅಂದ್ರೆ ಏನಿದೆ? ನಿಮಗೆ ದೊಡ್ಡ ಸಮಸ್ಯೆ ಏನಿದೆ ಈ ಊರಲ್ಲಿ?
ದೊಡ್ಡ ಸಮಸ್ಯೆ ಅಂತ ನಮಗೆ ಹೋಗುವ ಹೊರಗಡೆ ಹೋಗ್ಲಿಕ್ಕೆ ಸ್ವಲ್ಪ ವಾಹನದ ಇದು ಸಮಸ್ಯೆ. ಎಲ್ಲದಕ್ಕೂ ನಾವು ಆಟೋನೇ ಹೇಳಬೇಕು.
ಇಲ್ಲಿ ಬಸ್ಸೇ ಇಲ್ಲ.
ಬಸ್ಸೇ ಇಲ್ಲ. ಆಟೋದವರು 100-150 ರೂಪಾಯಿ ತಗೊಳ್ತಾರೆ ಖಾಲಿ ಒನ್ ಸೈಡ್. ಅಪ್ ಆ್ಯಂಡ್ ಡೌನ್ ಅಂತ 300 ರೂಪಾಯಿ ಎಲ್ಲ ತಗೋತಾರೆ. ಅದೊಂದು ದೊಡ್ಡ ಸಮಸ್ಯೆ ಬಿಟ್ಟರೆ ಮತ್ತೆ ಇಡೀ ನಮಗೆ ಬೇಸಿಗೆಗಾಲದಲ್ಲಿ ನಮ್ಮೂರೇ ನಮಗೆ ಬೆಟರ್ ಅಂತ ಕಾಣ್ತದೆ.
ಅಲ್ವಾ? ನಿಮಗೆ ಸೆಕೆಗಳೆಲ್ಲ ಒಂಚೂರು ಕಮ್ಮಿ, ನಮ್ಮ ಥರ ಇಲ್ಲ.
ಹೌದೌದು.
ಓಕೆ, ನಾವೀಗ ಎತ್ತರ ಹೋಗ್ತಾ ಇದ್ದೇವೆ. ಇಲ್ಲೆಲ್ಲ ಕೋಲ ಎಲ್ಲ ಆಗುವಾಗ ಈ ರೀತಿ ನಡ್ಕೊಂಡೇ ಹೋಗುದಲ್ಲ ರಾತ್ರಿಗೆಲ್ಲ?
ಹೌದು, ಈ ಕಡೆ ಒಂದು ಈ ಕಡೆಯಿಂದ ಹೋಗೋರು ನಡ್ಕೊಂಡು ಹೋಗ್ಬೇಕು. ಆ ಕಡೆಯಿಂದ ಬರುವಾಗೆಲ್ಲ ರಸ್ತೆ ಇದೆ.
ಆದರೂ ಅದೊಂದು ಸರ್, ಹಳ್ಳಿಗಳಲ್ಲಿ ವರ್ಷಕ್ಕೊಂದು ಕೋಲಕ್ಕೆ ಈ ರೀತಿ ನಡ್ಕೊಂಡು ಹೋಗುದೆ. ನಂದು ಕೂಡ ನಮ್ಮ ಊರಿನ ಇದು ಬೆರಂದೊಟ್ಟು ಅಂತ. ಸೊ ನಾವು ಕಾಡು ಗುಡ್ಡ ಆಮೇಲೆ ತೋಡುಗಳನ್ನೆಲ್ಲ ದಾಟಿ ಹೋಗ್ತಾ ಇದ್ದದ್ದು. ನಮ್ಗೆ ಇವತ್ತು ನೆನಪೇನಿದೆ ಅಂದರೆ ಅದೇ.
ಇಲ್ಲಿಂದ ಇದು ಸುವರ್ಣ ನದಿ ಭಾರಿ ಒಳ್ಳೆ ವ್ಯೂಸ್ ಕಾಣ್ತಿತ್ತು.
ಈಗ ಒಂಚೂರು ಮರಗಳೆಲ್ಲ ಬೆಳೆದಿದೆ ಅಲ್ಲ?
ಮರಗಳೆಲ್ಲ ಅಡ್ಡ ಬಂದಿದೆ. ಇಲ್ಲಾಂದ್ರೆ ಇಲ್ಲಿ ಒಂಥರ ದ್ವೀಪದ ಲೆಕ್ಕ.
ಹಾ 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 ಇಲ್ಲಿ ಸುವರ್ಣ ನದಿ ಇಲ್ಲಿ ಇದೆ, ಆದರೆ ಅದರ ನೋಟ ಅಷ್ಟೊಂದು ಇದಿಲ್ಲ, ಯಾಕಂದರೆ ಗಿಡಗಳೆಲ್ಲ ಬೆಳೆದು ಬಿಟ್ಟಿವೆ.
ಇಲ್ಲಿ ಎಲ್ಲ
ಆದರೆ ಇಲ್ಲಿ ಪಶ್ಚಿಮ ಘಟ್ಟದ ನೋಟ ಮಾತ್ರ ಬಹಳ ಸುಂದರವಾಗಿ ಕಾಣುತ್ತೆ.
ಅದೇ.